ಕಾಡು ಮತ್ತು ನೀರು ಇವೆರಡರ ಮಹತ್ವವನ್ನು ತಿಳ್ಕೊಳ್ಳೋದು ಹೊರತು ನಾವು ನಾವು ಬದುಕೋದಕ್ಕೆ ಸಾಧ್ಯ ಇಲ್ಲ, ಮುಂದಿನ ಜನ್ರೇಷನ್ಗೂ ಈ ಬದುಕನ್ನು ಪಾಸ್ ಆನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತಿನ ಕಾಲದಲ್ಲಿ ನೋಡ್ತಾ ಇದ್ದರೆ ಕಾಡಿನ ನಾಶ ಯಥೇಚ್ಛವಾಗಿ ಆಗ್ತಾ ಇದೆ. ಜೊತೆಗೆ ನೀರಿನ ಮೂಲ ಮತ್ತು ನೀರಿನ ಆ ಕ್ವಾಲಿಟಿಯನ್ನು ಉಳಿಸುವಲ್ಲೂ ಕೂಡ ಯಾವ ಸರ್ಕಾರಗಳು ಹೆಚ್ಚಿನ ಗಮನ ಕೊಡೋದಿಲ್ಲ. ನಾನು ಇತ್ತೀಚೆಗೆ ಬಹಳಷ್ಟು ನದಿಗಳನ್ನು ಹೋಗಿ ನೋಡಿದಾಗಲೂ ಕೂಡ ಒಂದು ಜನರಿಗೆ ಅವೇರ್ನೆಸ್ ಇಲ್ಲ, ಕೊಳಕು ಮಾಡೋದನ್ನು ಕಲಿತಿರ್ತಾರೆ. ಇನ್ನೊಂದು, ಸರ್ಕಾರಗಳು ಕೂಡ ತ್ಯಾಜ್ಯಗಳನ್ನು ಫ್ಯಾಕ್ಟ್ರಿಗಳಿಂದ ನದಿಗಳಿಗೆ ಬಿಡಬಾರದು, ಬಿಡೋದಾದರೆ ಅದಕ್ಕೆ ಅನುಸರಿಸಬೇಕಾದ ಕ್ರಮ ಏನು, ಇದು ಯಾವುದರ ಬಗ್ಗೆನೂ ಗಮನ ಕೊಡ್ತಾ ಇಲ್ಲ. ನನ್ನ ನನ್ನ ಪ್ರಶ್ನೆ ಕಾಡೋದು, ಜೀವನದ ಮೂಲಗಳನ್ನು, ಜೀವದ ಮೂಲಗಳನ್ನು ಉಳಿಸೋದ್ರಲ್ಲೇ ಈ ಈ ಪರಿಯ ನಿರ್ಲಕ್ಷ್ಯಗಳು ಯಾಕಿವೆ ಅಂತ. ಕರ್ನಾಟಕದ ನದಿಗಳಿಗೆ ಬರೋಣ, ಹೇಗಿದೆ ನದಿಗಳ ಸ್ಥಿತಿ?
ಜೀವನದಿಗಳ ಸಾವಿನ ಕಥನ ಶುರುವಾಗಿ ಎಷ್ಟೋ ವರ್ಷಗಳಾಗಿದೆ.
ನಿಮ್ಮ ಪುಸ್ತಕ. ಹ್ಞೂ
ನೀವು ಮೊದಲು ನಮಗೆ ವಿದ್ಯುತ್ ಬೇಕು ಅಂತ ಅಣೆಕಟ್ಟುಗಳನ್ನು ಹಾಕಿದ್ವಿ.
ಹ್ಞೂ
ಪಕ್ಕದ ಕಾಡುಗಳು ಮುಳುಗಿ ಹೋಯಿತು, ಅದಕ್ಕೆ ಕಡಿದ್ವಿ. ಕೊಡಲಿಯಿಂದ ಮರ ಕಡಿತಾ ಇದ್ದ ಕಾಲ ಹೋಗಿ ಗರಗಸದಿಂದ ಮರ ಕಡಿಯುವ ವೇಗ ಬಂತು.
ಹ್ಞೂ
ಈ ರಸ್ತೆಗಳಿದೆಯಲ್ಲ, ನಮಗೆ ಎಲ್ಲವೂ ಇವತ್ತು ಮಾತಾಡ್ತೀವಿ, ಉದ್ದದಷ್ಟೇ ಅಗಲ ಆಗಬೇಕನ್ನೋ ನಮ್ಮ ರಸ್ತೆ ಅನ್ನೋ ರೀತಿಯಲ್ಲಿ ನಮ್ಮ ವೇಗ ಬಂದ್ಬಿಟ್ಟಿದೆ. ನನಗೆ ಅರವತ್ತು ಕಿಲೋಮೀಟ್ರು ಅಥವಾ ಚಕಡಿಯಲ್ಲಿ ಹೋದ ಹದಿನೈದು ಕಿಲೋಮೀಟ್ರು ಹದಿಮೂರು ಕಿಲೋಮೀಟ್ರು ಒಂದು ಗಂಟೆಯ ವೇಗ ಹೋಗಿ ಇವತ್ತು ನೂರಿಪ್ಪತ್ತು ಕಿಲೋಮೀಟ್ರ್ ವೇಗದಲ್ಲಾದರೂ ನಂಗೆ ತಲುಪಬೇಕು ಅಂತ ವೇಗವಾಗಿ ಹೋಗಿ ತಲುಪಿ ಇವನೇನೋ ದೊಡ್ಡ ಇದೇನೋ ಸಾಧನೆ ಮಾಡ್ತಾನೆ ಅಂತಲ್ಲ, ಅಂತೂ ವೇಗದಲ್ಲಿ ಓಡ್ತಾ ಇದ್ದೀವಿ.
ಹೌದು.
ನೋಡಿ, ಹದಿನೆಂಟುನೂರ ಹದಿನೆಂಟನೇ ಶತಮಾನ ಹದಿನೆಂಟುನೂರ ಐವತ್ತು ಮೂವತ್ತೈದರವರೆಗೂ ನಾವು ರಸ್ತೆಗಳಿಲ್ಲ ನಮಗೆ. ಈ ಸುಳ್ಯದ ಕಡೆಗೆ ರಸ್ತೆ ಆಗಿರೋದೇ ಅಮರ ಸುಳ್ಯ ದಂಗೆ ಆದಾಗ ಹದಿನೆಂಟುನೂರ ಮೂವತ್ತೆರಡು ಏನೋ ಇರಬೇಕು, ಮೂವತ್ತೆರಡು ಮೂವತ್ತೈದನೇ ಇಸ್ವಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹದಿನೆಂಟುನೂರ ಐವತ್ತು ಎಪ್ಪತ್ತರ ದಶಕಗಳಲ್ಲಿ ಘಟ್ಟ ಮತ್ತು ಕರಾವಳಿಯ ಮಧ್ಯೆ ರಸ್ತೆ ಆಗಿದೆ.
ಹ್ಞೂ
ಚಕಡಿಗಾಡಿ ಅನ್ನೋದು ಹಳ್ಳ ಕೊಳ್ಳಗಳು ತಗ್ಗು ದಿನ್ನೆಗಳು ಇರುವ ಕಾರಣಕ್ಕಾಗಿ ಓಡಾಡಿಲ್ಲ ಅಲ್ಲಿ. ಇವಾಗ ಅದು ಆ ರಸ್ತೆಗಳಾಗಿ, ಕಾಲುದಾರಿಗಳಾಗಲಿ ರಸ್ತೆಗಳಾಗಿ ನಮ್ಮ ವೇಗ ಪಡ್ಕೊಂಡು ಇವತ್ತು ನಾವು ಅಭಿವೃದ್ಧಿಯ ಉತ್ತುಂಗಕ್ಕೆ ಹೋಗಿದ್ದೀವಿ ಅಂತ ಇದರಲ್ಲಿದ್ದೀವಿ. ನಾವು ಮೊದಲು ಯೋಚನೆ ಮಾಡಬೇಕು, ನಾವು ಎಲ್ಲಿಂದ ಬಂದಿದ್ದೀವಿ, ಹೇಗೆ ಬಂದಿದ್ದೀವಿ ಅಂತ.
ಹ್ಞೂ
ನೂರು ನೂರಿಪ್ಪತ್ತು ವರ್ಷಗಳಿಂದ ಹಿಂದೆ ಹೇಗಿತ್ತಲ್ಲ ಇತಿಹಾಸ ಮತ್ತು ಇದು, ನಮ್ಮ ಅಜ್ಜನೋ ನಮ್ಮ ಅಪ್ಪನೋ ಹೇಗೆ ಕಷ್ಟಪಟ್ಟಿದ್ದ ಅನ್ನೋದನ್ನು ನಾವು ಮಕ್ಕಳಿಗೆ ಯಾರಿಗೂ ಹೇಳಲ್ಲ. ನಾವು ಸುಖ ಬಡಿಸೋ ರೀತಿಯಲ್ಲಿ ಹೋಗ್ಬಿಟ್ಟಿದ್ದೀವಿ. ಹಾಗಾಗಿ ನಾವು ಕಳ್ಕೊಂಡ ನದಿಗಳ ಬಗ್ಗೆ ಹೇಳಿಲ್ಲ, ನಾವು ಕಳ್ಕೊಂಡ ಕಾಡಿನ ಬಗ್ಗೆ ಹೇಳಿಲ್ಲ, ವನ್ಯಜೀವಿಗಳ ಬಗ್ಗೆ ಹೇಳಿಲ್ಲ, ಕೆರೆಗಳ ಬಗ್ಗೆ ಹೇಳಿಲ್ಲ. ಮಕ್ಕಳಿಗೆ ಆ ಕಳ್ಕೊಂಡ ಸಂಗತಿ ಅದೊಂದು ಅಮೂಲ್ಯ ಆಗಿತ್ತು ಅನ್ನೋದು ಹೇಗೆ ಗೊತ್ತಾಗೋಕ್ಕೆ ಸಾಧ್ಯ ಇದೆ?
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದರೆಲ್ಲ ತಪ್ಪುಗಳು, ಇದರ ಪರಿಣಾಮ ಏನಾಗಿದೆ ಅಂದರೆ, ಕರ್ನಾಟಕದಲ್ಲಿ ನೋಡಿ ಪ್ರಮುಖ ಏಳು ನದಿಗಳಿದ್ದಾವೆ.
ಹ್ಞೂ
ಅಬ್ಬಬ್ಬ ಅಂದರೆ ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡು ಪಾಯಿಂಟ್ ಐದು ಟಿ ಎಮ್ ಸಿ ನೀರಿರಬೇಕು ನಮ್ಮಲ್ಲಿ.
ಹ್ಞೂ
ಅಷ್ಟು ನೀರು ಇದೆ ನಮ್ಮ ಹತ್ರ, ಅದಕ್ಕೂ ಹೆಚ್ಚು ನೀರಿಲ್ಲ.
ಹ್ಞೂ ಹ್ಞೂ
ಇರುವ ನೀರನ್ನು ನಾವು ಏನು ಮಾಡಿದ್ದೀವಿ ಅಂತಂದರೆ ಈಗಾಗಲೇ ಐವತ್ತು ಅರವತ್ತು ಪರ್ಸೆಂಟ್ ನೀರಾವರಿಗೆ ಬಳಸಿದ್ದೀವಿ. ಇವತ್ತು ಕೂಡ ನದಿಗೆ ನೀರು ತರೋದಕ್ಕೆ ಅಂತ ಹೊಸ ಯೋಜನೆ ಮಾಡ್ತಾನೇ ಇದ್ದೀವಿ. ಕರ್ನಾಟಕದ ಕೃಷಿ ವಿಶೇಷ ನೋಡಿ, ಮುನ್ನೂರು ಮಿಲಿಮೀಟ್ರ್ ಮಳೆ ಬೀಳುವಂಥ ಜಾಗದಲ್ಲೂ ಕೃಷಿ ನಡೀತಾ ಇದೆ. ಆರರಿಂದ ಎಂಟು ಸಾವಿರ ಮಿಲಿಮೀಟ್ರ್ ಮಳೆ ಬೀಳುವಲ್ಲೂ ಕೃಷಿ ನಡೀತಾ ಇದೆ. ಪರಿಸರಕ್ಕೆ ತಕ್ಕುದಾದ ಬೇಸಾಯ ಕ್ರಮವನ್ನು ಅಲ್ಲಿನ ಕೃಷಿಕರು ಅನುಸರಿಸಿದರು. ಇವತ್ತೆಲ್ಲ ಕಡೆ ನೀರಾವರಿ ಆಗಬೇಕು, ಎಲ್ಲ ಕಡೆ ನೀರು ಹರಿಬೇಕು ಅನ್ನೋ ರೀತಿಯಲ್ಲಿ ಖಾಲಿ ಪೈಪ್ ಯೋಜನೆಗಳನ್ನು ತಂದು ಆ ಕಡೆ ಪಶ್ಚಿಮ ಘಟ್ಟದ ಕಾಡಿನ ಮೇಲೆ ಆಕ್ರಮಣ ಮಾಡ್ತೀವಿ. ಇನ್ನೊಂದು ಕಡೆ ಈ ಕಡೆ ಒಂದು ಆಸೆ ಹುಟ್ಟಿಸ್ತಾ ಏನು ಮುಂಗೈಗೆ ತುಪ್ಪ ಒರೆಸುವಂಥ ಕೆಲಸ ಮಾಡ್ತಾ. ಇಡೀ ಕಾರಣಕ್ಕಾಗಿ ಸಸ್ಯದ ಬೆಲೆ ಗೊತ್ತಿಲ್ಲ, ಮರದ ಬೆಲೆ ಗೊತ್ತಿಲ್ಲ, ನದಿಯ ಬೆಲೆ ಗೊತ್ತಿಲ್ಲ, ಏನೂ ಇಲ್ಲ. ಹಾಗಾಗಿ ನದಿ ನೀರಿರೋದೆಲ್ಲ ನಮ್ಮ ಕೃಷಿ ಬಳಕೆಗೆ ಅಂತ ಯೋಚನೆ ಮಾಡಿದ್ವಿ. ಅಲ್ಲಿರುವ ಜೀವಸಂಕುಲದ್ದೇನಿದೆ, ಆ ಕಡೆ ಸಮುದ್ರದಲ್ಲಿ ಏನಾಗುತ್ತೆ, ಅದು ಯಾವುದ್ರ ಬಗ್ಗೆ ನಮ್ಮ ಗಮನ ಇಲ್ಲ. ಹಾಗಾಗಿ ನಮ್ಮ ನದಿಗಳು ಇವತ್ತೇನಾಗಿದೆ ಅಂದರೆ, ನೀವೆಲ್ಲ ಕೇಳಿ, ಒಂದು ಐವತ್ತು ಅರವತ್ತು ವರ್ಷ ಆದವರು ಈಜು ಬರ್ತಿತ್ತು ಎಲ್ಲರಿಗೂ, ಹಳ್ಳಿಯಲ್ಲಿ ಈಜು ಬರ್ತಿತ್ತಲ್ಲ, ನೀವು ಯಾವ ಕಾಲದಲ್ಲಿ ಈಜು ಕಲ್ತಿದ್ರಿ ಅಂತ ಕೇಳಿ.
ಹ್ಞೂ
ಅವ್ರು ಮಳೆಗಾಲದಲ್ಲಿ ಹೋಗಲ್ಲ, ಚಳಿಗಾಲದಲ್ಲಿ ಹೋಗಲ್ಲ, ಯಾರು ಹೊಳೆ ಹಳ್ಳಗಳಿಗೆ ಹೋಗಿದ್ದೆಲ್ಲ ಏಪ್ರಿಲ್ ಮೇ ತಿಂಗಳಲ್ಲಿ.
ಬೇಸಿಗೆ.
ಏಪ್ರಿಲ್ ಮೇ ತಿಂಗಳಲ್ಲಿ ಈಜೋದಷ್ಟು ನೀರಿರ್ತಿತ್ತು, ಎಲ್ಲ ನದಿಗಳಲ್ಲಿ ಹಳ್ಳಗಳಲ್ಲಿ ನೀರಿರ್ತಿತ್ತು.
ಹೌದು.
ಆ ತಲೆಮಾರಿ ನಮ್ಮ ಮಧ್ಯೆ ಇದೆ. ಆಶ್ಚರ್ಯ ಕಾಣುತ್ತೆ, ಚಿತ್ರದುರ್ಗದ ಯಾವುದೋ ಹೊಳೆಯಲ್ಲಿ ನೀರು ಹರಿತಾ ಇತ್ತು ಅಂತಂದರೆ ನಂಬೋಕ್ಕಾಗಲ್ಲ. ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಕೋಲಾರದಲ್ಲಿ ಬೊಗಸೆಯಲ್ಲಿ ನೀರು ಕುಡಿಬೋದಿತ್ತು ಅಂದರೆ ನಂಬೋಕ್ಕಾಗಲ್ಲ. ಅಥವಾ ಬೀದರ್ ಜಿಲ್ಲೆಗಳಲ್ಲಿ ನೀರು ಹರಿತಾ ಇತ್ತು ಅಂದರೆ ಯಾರೂ ನಂಬೋಕ್ಕಾಗಲ್ಲ. ನೋಡಿ, ನಾವು ಕಳ್ಕೊಂಡಿದ್ದು ಎಂಬತ್ನಾಲ್ಕರ ನಂತರ.
ಹ್ಞೂ
ಎಂಬತ್ನಾಲ್ಕರ ನಂತರ ನಾವೆಲ್ಲ ಕೊಳವೆ ಬಾವಿ ಬೀಳ್ತಾ ಬಂದ್ವಿ.
ಹ್ಞೂ
ಇಡೀ ಕರ್ನಾಟಕದಲ್ಲಿ ಎಷ್ಟಿದೆ ಕೊಳವೆ ಬಾವಿ ಲೆಕ್ಕ ಸರ್ಕಾರ ಕೈಯಲ್ಲಿ ಇರಲಿಕ್ಕಿಲ್ಲ. ಆದರೆ ಒಂದು ಅಂದಾಜಿನ ಪ್ರಕಾರ ಐವತ್ತು ಲಕ್ಷ ಕೊಳವೆ ಬಾವಿಗಳಿದ್ದಾವೆ.
ಹ್ಞೂ
ಇದೇ ಬೆಂಗಳೂರಿನಲ್ಲಿ ಆರರಿಂದ ಏಳು ಲಕ್ಷ ಕೊಳವೆ ಬಾವಿಗಳಿದ್ದಾವೆ.
ಹ್ಞೂ ಹ್ಞೂ
ಅಂದರೆ ನಾವು ನೀರನ್ನು ಆಳಕ್ಕೆ ತೆಗಿಯೋಕ್ಕೆ ಹೋಗಿದ್ದೀವಿ, ಮೇಲ್ಗಡೆ ಇರೋ ಬಂದು ಮಳೆ ನೀರು ಓಡಿ ಹೋಗೋದಕ್ಕೆ ಬಿಟ್ಟಿದ್ದೀವಿ. ಯಾಕೆಂದರೆ ನಮ್ಮದು ಕಾಡು ಇಲ್ಲ, ಹಿಡ್ಕೊಳ್ಳುವ ಕೆರೆ ಪಾತ್ರಗಳಿಲ್ಲ. ಇದೆಲ್ಲದರ ಕಾರಣಕ್ಕಾಗಿ ಮಳೆ ಬಂದರೆ ಪ್ರವಾಹ ಬರುತ್ತೆ, ಬೇಸಿಗೆ ಬಂದರೆ ಬರ ಬರುತ್ತೆ.
ಬರಗಾಲ.
ಎರಡು ಮಾತ್ರ ನಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಟ್ಯಾಂಕರ್ಗಳನ್ನು ಓಡಿಸೋದಕ್ಕೆ ಸಿದ್ಧ ಆಗಿದ್ದೀವಿ ನಾವು, ನೀರಿನ ಟ್ಯಾಂಕರ್ಗಳನ್ನು ಓಡಿಸೋದಕ್ಕೆ ಸಿದ್ಧ ಆಗಿದ್ದೀವಿ. ಯಾವ ಬರದಿಂದನೂ ನಾವು ಪಾಠ ಕಲ್ತಿಲ್ಲ. ನಾವು ಬುದ್ಧಿವಂತರು ಅಂತಿರೋ ಅಥವಾ ಯಾವುದು ಅಂತ ಮನುಷ್ಯ ಇಷ್ಟು ಬರ ಬಂದಿದೆ ನಮ್ಮಲ್ಲಿ. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ತೀವ್ರ ಭೀಕರವಾದ ಬರ ಬಂದು ಗುಲ್ಬರ್ಗಾ ಜಿಲ್ಲೆಯ ಆಳಂದದ ತಾಲೂಕುಗಳಲ್ಲಿ ವಾರಕ್ಕೊಮ್ಮೆ ಸ್ನಾನ ಮಾಡ್ತಾಯಿದ್ರು.
ಹ್ಞೂ
ಐದು ಬಿಂದಿಗೆ ನೀರು ಒಂದು ಕುಟುಂಬಕ್ಕೆ ಕೊಡ್ತಾಯಿದ್ರು. ಸವಣೂರಂಥ ಪ್ರದೇಶ ಇದೆ, ಇಲ್ಲಿ ಇಪ್ಪತ್ತೆಂಟು ಕಿಲೋಮೀಟ್ರ್ ದೂರದಿಂದ ಹಳ್ಳಿಗಳಿಗೆ ನೀರು ಹೋಗ್ತಾಯಿತ್ತು. ಒಂದು ಬಿಂದಿಗೆ ನೀರಿಗೆ ಐದು ರೂಪಾಯಿ ಅಂತೆ ಮಾರಾಟ ಮಾಡ್ತಾಯಿದ್ರು.
ಹ್ಞೂ
ಕೋಲಾರದ ಹಳ್ಳಿಗಳಲ್ಲಿ ಟ್ಯಾಂಕರ್ ನೀರಿಗಾಗಿ ನೀರು ಬರ್ತದೆ ಅಂತ ಬಿಂದಿಗೆ ಹಿಡ್ಕೊಂಡು ನಾಲ್ಕೈದು ವರ್ಷದ ಪುಟ್ಟ ಬಾಲಕಿ ಅಮ್ಮನ ಪರವಾಗಿ ನಿಂತಿರೋ ಚಿತ್ರಗಳನ್ನು ನನ್ನ ಹತ್ರ ಇದೆ. ಯಾಕೆಂದರೆ ಆ ಕಾಲದಲ್ಲಿ ಬರ ಪ್ರವಾಸ ಮಾಡಿದ್ದೀನಿ ನಾನು.
ಹ್ಞೂ
ಆ ಮಗು ನೀರಿಗಾಗಿ ಮೂರ್ನಾಲ್ಕು ತಾಸು ಕಾಯುವಂಥ ದುಸ್ಥಿತಿಗೆ ನಾವು ತಂದಿದ್ದೀವಿ.
ಅಂದರೆ ಇದೆಲ್ಲ ನಾವೇ ಬರಮಾಡಿಕೊಂಡಂತಹ ಬರ ಮತ್ತು ಜಲಕ್ಷಾಮ. ನದಿಗಳನ್ನು ಕೊಂದಿದ್ದೀವಿ. ನದಿಗಳನ್ನು ಹೇಗೆ ಕೊಲ್ಬೋದು ಅನ್ನೋದಕ್ಕೆ ಅತ್ಯುತ್ತಮ ಪ್ರಾತ್ಯಕ್ಷಿಕೆಗಳನ್ನು ನಾವು ಕರ್ನಾಟಕದಲ್ಲಿ ಅದನ್ನು ತುಂಗಾ ಮೂಲದಲ್ಲಿಟ್ಟಿದ್ದೀವಿ.